ಶಿರೂರಿನಲ್ಲಿ ಮಾತ್ರವಲ್ಲ, ಕರಾವಳಿ ಮಲೆನಾಡಿನ ಹಲವೆಡೆ ಮನೆಗಳು, ಗುಡ್ಡಗಳು ಕುಸಿತಾ ಇದೆ. ಇದೇ ಕಾರಣಕ್ಕೆ ಹಲವು ಹೆದ್ದಾರಿಗಳು ಬಂದಾಗಿದೆ. ಶಿರಾಡಿಘಾಟ್, ಮಡಿಕೇರಿ, ಮಂಗಳೂರು ಹೈವೇಗಳು ಬಂದಾಗಿವೆ.
ಮೋಡವೇ ಬಾಯ್ಬಿಟ್ಟಂತೆ ಮಳೆ ಸುರಿತಿದೆ. ನೋಡ ನೋಡ್ತಿದ್ದಂತೆ ಗುಡ್ಡಗಳು ಕುಸಿದು ಬೀಳ್ತಿವೆ. ವರುಣನ ಅಟ್ಟಹಾಸಕ್ಕೆ ಮನೆಗಳೇ ನೆಲಕಚ್ಚುತ್ತಿವೆ. ರಾಜ್ಯದ ಹಲವು ಜಿಲ್ಲೆಗಳಲ್ಲಿ ಧಾರಾಕಾರ ಮಳೆ ಕಂಡು ಕೇಳರಿಯದ ಅನಾಹುತ ಸೃಷ್ಟಿಸಿದೆ. ಉತ್ತರ ಕನ್ನಡದ ಶಿರೂರು ಬಳಿ ಸಂಭವಿಸಿದ ಗುಡ್ಡ ಕುಸಿತ ಇಡೀ ರಾಜ್ಯವನ್ನೇ ಬೆಚ್ಚಿ ಬೀಳಿಸಿದೆ. 20ಕ್ಕೂ ಹೆಚ್ಚು ಮಂದಿ ಜೀವಂತ ಸಮಾಧಿಯಾಗಿರುವ ಶಂಕೆ ಇದೆ. ಇದರ ನಡುವೆ ಮತ್ತೆ ಬೇರೆ ಬೇರೆ ಕಡೆಯೂ ಗುಡ್ಡಗಳು ಜಾರಿ ಬರ್ತಿವೆ. ಉತ್ತರ ಕನ್ನಡ ಜಿಲ್ಲೆಯ ಕುಮಟಾದಲ್ಲೂ ಗುಡ್ಡ ಕುಸಿತ. ಉತ್ತರ ಕನ್ನಡ ಜಿಲ್ಲೆಯ ಕುಮಟಾ ತಾಲೂಕಿನ ಬರ್ಗಿ ಬಳಿ ಮತ್ತೊಂದು ಬೃಹತ್ ಗುಡ್ಡ ಕುಸಿತಿದೆ. ಅದೃಷ್ಟವಶ ಯಾವುದೇ ಪ್ರಾಣಾಪಾಯ ಸಂಭವಿಸಿಲ್ಲ. ಈ ಗುಡ್ಡ ಕುಸಿತದಿಂದ ರಾಷ್ಟ್ರೀಯ ಹೆದ್ದಾರಿ 66ರಲ್ಲಿ ಸಂಚಾರ ಸ್ಥಗಿತವಾಗಿದೆ. ವಾಹನಗಳು ನಿಂತಲ್ಲೇ ನಿಲ್ಲುವಂತಾಗಿದೆ.
ಉತ್ತರ ಕನ್ನಡ ಜಿಲ್ಲೆಯ ಕುಮಟಾ ತಾಲೂಕಿನ ಬರ್ಗಿ ಬಳಿ ಮತ್ತೊಂದು ಗುಡ್ಡ ಕುಸಿತ ಆಗಿರುವಂಥದ್ದು. ಸಂಚರಿಸುವಂತಹ ಜನರು ಕಂಗಾಲಾಗಿದ್ದಾರೆ. ಕಳೆದೊಂದು 15 ದಿನಗಳಿಂದ ಸುರಿಯುತ್ತಿರುವಂತಹ ಧಾರಾಕಾರ ಮಳೆಗೆ ಜನಜೀವನ ಅಸ್ತವ್ಯಸ್ತವಾಗಿದೆ.
ಬೆಳಗಾವಿಯ ಖಾನಾಪುರದಲ್ಲಿ ಮಳೆಗೆ ಕುಸಿದು ಬಿದ್ದ ಮನೆ. ತುಂಬು ಗರ್ಭಿಣಿ ಸಮೇತ 6 ಮಂದಿ ಪವಾಡ ಸದೃಶ ಪಾರು. ಬೆಳಗಾವಿಯ ಖಾನಾಪುರ ತಾಲೂಕಿನ ಕಸಮಳಗೆ ಗ್ರಾಮದಲ್ಲಿ ಭಾರೀ ಮಳೆಯಿಂದ ರಾತ್ರೋರಾತ್ರಿ ಮನೆಯೊಂದು ಕುಸಿದು ಬಿದ್ದಿದೆ. ಕುಟುಂಬಸ್ಥರು ಮಲಗಿದ್ದ ವೇಳೆ ಗೋಡೆ ಕುಸಿದಿದೆ. ಅದೃಷ್ಟವಶ ತುಂಬು ಗರ್ಭಿಣಿ ಸಮೇತ 6 ಮಂದಿ ಪವಾಡ ಸದೃಶ ರೀತಿ ಪಾರಾಗಿದ್ದಾರೆ. ತುಂಬು ಗರ್ಭಿಣಿಗೆ ವಸತಿ ಇಲ್ಲದೆ ಪರದಾಡುವಂತಾಗಿದೆ.
ಈಗ ಮನಿಗಳು ಇಲ್ರಿ ಇರಾಕ, ಮತ್ತು ಈಗ ಹೆಂಗೆ ಮಾಡೋದ್ರಿ? ಈಗ ಹುಡುಗಿದು ಡಿಲೆವರಿ ಸಂಬಂಧ ಯಾರ ಮನಿಗೆ ಹೋಗಾಕು ಆಗವಲ್ತು ಈಗ. ಅದ ನಿಗ್ರ ಬರಾತೈತ್ರಿ. ಹೆಂಗಾರ ಮಾಡಿಟ್ಟು ಮನಿದು ವ್ಯವಸ್ಥೆ ಮಾಡಿದ್ರೆ ಚಲೋ ಆಕೈತ್ರಿ. ಅವತ್ತು ರೀ ಎರಡು ಹುಡುಗರು ರೀ, ಮೊಮ್ಮಗಳು ಮೊಮ್ಮಗ ಸೊಸೆ.
ಉಡುಪಿಯಲ್ಲಿ 10 ಮಂದಿ ವಾಸಿಸುತ್ತಿದ್ದ ಮನೆ ಕುಸಿತ. ಉಡುಪಿಯಲ್ಲೂ ಮಳೆ ಅಬ್ಬರಿಸುತ್ತಿದೆ. ಕಡೇಕಾರು ಗ್ರಾಮದ ಕಟ್ಟೆಗುಡ್ಡೆ ಎಂಬಲ್ಲಿ ಮನೆ ಕುಸಿದಿದೆ. 10 ಮಂದಿ ವಾಸವಿದ್ದ ಶಾರದಾ ಪೂಜಾರ್ತಿಯನ್ನವರ ಮನೆ ಕುಸಿದಿದ್ದು ಕೂಡಲೇ ಮನೆಯಿಂದ ಹೊರಗೋಡಿದ್ರಿಂದ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ.
ಭಾರೀ ಮಳೆಯಿಂದಾಗಿ ಸೋಮೇಶ್ವರದಲ್ಲೂ ಕುಸಿಯುತ್ತಿದೆ ಗುಡ್ಡ. ಉಡುಪಿ ಜಿಲ್ಲೆಯ ಬೈಂದೂರು ತಾಲೂಕಿನ ಪ್ರವಾಸಿ ತಾಣ ಸೋಮೇಶ್ವರ ಬೀಚ್ ಪಕ್ಕದಲ್ಲಿ ಗುಡ್ಡ ಕುಸಿತವಾಗ್ತಿದೆ. ಸೋಮೇಶ್ವರ ಬೀಚ್ನ ರಸ್ತೆ ಬಂದ್ ಮಾಡಲಾಗಿದ್ದು 30 ಮನೆಗಳಿಗೆ ಸಂಪರ್ಕವೇ ಇಲ್ಲದಂತಾಗಿದೆ. ಮೈಸೂರು ಜಿಲ್ಲೆಯ ಚಿಕ್ಕಕೊಪ್ಪಲಿನಲ್ಲೂ ಮನೆ ಕುಸಿತ. ಮೈಸೂರು ಜಿಲ್ಲೆ ಸಾಲಿಗ್ರಾಮ ತಾಲೂಕಿನ ಚಿಕ್ಕಕೊಪ್ಪಲಿನಲ್ಲಿ ಸರೋಜಮ್ಮ ದೇವೇಗೌಡನರ ಮನೆ ಕುಸಿದಿದೆ. ಕೂದಲೆಳೆ ಅಂತರದಲ್ಲಿ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಇನ್ನೊಂದೆಡೆ ಕೊಡಗು ಜಿಲ್ಲೆ ಮಡಿಕೇರಿ ತಾಲೂಕಿನ ಮದೇನಾಡು ಗ್ರಾಮದ ಬಳಿ ಗುಡ್ಡ ಕುಸಿಯುವ ಭೀತಿ ಸೃಷ್ಟಿಯಾಗಿದೆ. ರಾಷ್ಟ್ರೀಯ ಹೆದ್ದಾರಿ 275ರಲ್ಲಿ ಜುಲೈ 22ನೇ ತಾರೀಕಿನವರೆಗೆ ರಾತ್ರಿ ವೇಳೆ ವಾಹನ ಸಂಚಾರ ಬಂದ್ ಮಾಡಲಾಗಿದೆ. ರಾತ್ರಿ 8 ಗಂಟೆಯಿಂದ ಬೆಳಿಗ್ಗೆ 6 ಗಂಟೆವರೆಗೆ ವಾಹನ ಸಂಚಾರ ಬಂದ್ ಆಗಿರಲಿದೆ. ತುರ್ತು ಸೇವಾ ವಾಹನಗಳಿಗೆ ನಿರ್ಬಂಧದಿಂದ ವಿನಾಯಿತಿ ನೀಡಲಾಗಿದೆ. ಇಂದಿನಿಂದ ಶಿರಾಡಿಘಾಟ್ನಲ್ಲಿ ಸಂಚಾರ ಬಂದ್. ಹಾಸನ ಸಕಲೇಶಪುರ ಭಾಗದಲ್ಲಿ ಭಾರೀ ಮಳೆ ಹಿನ್ನೆಲೆಯಲ್ಲಿ ನಿನ್ನೆ ರಾತ್ರಿಯಿಂದಲೇ ಶಿರಾಡಿಘಾಟ್ ಮಾರ್ಗದಲ್ಲಿ ಸಂಚಾರ ಬಂದ್ ಮಾಡಲಾಗಿದೆ. ತುರ್ತು ವಾಹನಗಳನ್ನು ಹೊರತುಪಡಿಸಿ ಬೆಂಗಳೂರು ಮಂಗಳೂರು ಕಡೆ ತೆರಳುವ ಎಲ್ಲಾ ವಾಹನಗಳಿಗೂ ನಿರ್ಬಂಧ ಹೇರಲಾಗಿದೆ. Bureau report, TV9.